ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರ ನಗರಸಭೆಯ ವ್ಯಾಪ್ತಿಯಲ್ಲಿ ವಾರ್ಡ್ ನಂಬರ್ 13 ಕೆಂಗೇರಿ ಮಡ್ಡಿಯಲ್ಲಿ ಸುಮಾರು 30 ಬಡ ಕುಟುಂಬಗಳು ಪುರಸಭೆಯ ಖಾಲಿ ಜಾಗದಲ್ಲಿ ಪತ್ರದ ಶೆಡ್ ಹಾಕಿಕೊಂಡು ಜೀವನ ಮಾಡ್ತಿದ್ರು. ಆದ್ರೆ ಇಂದು ಬೆಳಗಿನ ಜಾವ ಸುಮಾರು 5 ಗಂಟೆಗೆ ಪುರಸಭೆಯ ಮುಖ್ಯಾಧಿಕಾರಿಗಳು, ಪೊಲೀಸ್ ಇಲಾಖೆಯವರು ಹಾಗೂ ಕಂದಾಯ ಇಲಾಖೆಯ ಅಧಿಕಾರಿಗಳು ಸೇರಿಕೊಂಡು ಬಡವರ ಕನಸಿನ ಗೂಡಾದ ಶೆಡ್ಗಳನ್ನ ಮತ್ತು ಬಡವರು ಅಡುಗೆ ಮಾಡಿಕೊಳ್ಳಲು ಉಪಯೋಗಿಸುವ ಪಾತ್ರೆಗಳನ್ನ ಯಾವುದೇ ಉಪಯೋಗಕ್ಕೆ ಬಾರದಂತೆ ಜೆಸಿಬಿಯಿಂದ ನಾಶ ಮಾಡಿದ್ದಾರೆ. ಅಲ್ಲಿರುವ ಸಾಮಾನ್ಯ ಬಡ ಕೂಲಿ ಕಾರ್ಮಿಕರ ಗೋಳು ನೋಡಿದ್ರೆ ಕರುಳು ಕಿತ್ತು ಬರುತ್ತೆ. ಇಂದು ಮುಂಜಾನೆ ಬಡ ಕೂಲಿ ಕಾರ್ಮಿಕರ ಮಕ್ಕಳು ತಿನ್ನಲು ಊಟ ಬಿಡಿ, ಕುಡಿಯಲು ನೀರು ಕೂಡ ಇಲ್ಲ. ದಯವಿಟ್ಟು ಸರ್ಕಾರ ಬಡ ಕೂಲಿ ಕಾರ್ಮಿಕರ ಜೊತೆ ಆಟ ಆಡೋದನ್ನ ಬಿಡಬೇಕು. ಯಾಕಂದ್ರೆ ಇಂದಿನ ಕಾಸ್ಟ್ಲಿ ದುನಿಯಾದಲ್ಲೇ ಒಂದು ಗುಡಿಸಲು ಕಟ್ಟಿಕೊಳ್ಳಲು ಎಷ್ಟು ಕಷ್ಟ ಎಂಬುದು ಬಡ ಕೂಲಿ ಕಾರ್ಮಿಕರಿಗೆ ಮಾತ್ರ ಗೊತ್ತು. ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಬಾಗಲಕೋಟೆ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಮಾನ್ಯ ಆರ್ ಬಿ ತಿಮ್ಮಾಪುರವರು ಸ್ವಲ್ಪ ಬಿಡುವು ಮಾಡಿಕೊಂಡು ಈ ಬಡ ಕೂಲಿ ಕಾರ್ಮಿಕರ ಗೋಳನ್ನ ಒಮ್ಮೆ ಆಲಿಸಿ ತಮ್ಮ ಅಧಿಕಾರಿಗಳು ಮಾಡಿದ್ದು ಸರಿ ಅನ್ಸಿದ್ರೆ ಅಧಿಕಾರಿಗಳಿಗೆ ಸನ್ಮಾನ ಮಾಡಿ, ಇಲ್ಲ ಅಂದ್ರೆ ಈ ಬಡ ಕೂಲಿ ಕಾರ್ಮಿಕರಿಗೆ ನ್ಯಾಯ ದೊರಕಿಸಿಕೊಡಿ ಅನ್ನೋದು ಸುತ್ತಮುತ್ತಲಿನ ಸಾರ್ವಜನಿಕರ ಹೃದಯಪೂರ್ವಕ ಮನವಿಯಾಗಿದೆ. Bureau report, JBTV news, Mahalingpur. ನಮ್ಮ ಸುದ್ದಿಗಳು ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಏನೇನಾಯ್ತು? ಎಷ್ಟು ಗಂಟೆಗೆ ಬಂದು ಇಲ್ಲಿ ಸಡ್ ಕಿತ್ತಿದ್ರು?
ಅವರು ಬೆಳಗು ಮುಂಜಾನೆ 3:30 4 ಗಂಟೆಗೆ ಪೊಲೀಸರ 3 ಜನ ಬಂದ ಇಂಟೆಲಿಜೆನ್ಸಿ ತಗೊಂಡ್ ಹೋದ್ರು ಸರ್, ಏನ್ ನಡೆದೈತಿ ಅಧ್ಯಕ್ಷದಿಂದ.
ಹಾ ರೀ.
ಆ ನಂತರ 6 ಗಂಟೆ ಸುಮಾರಿಗೆ ಒಂದ್ 60 ಜನ ಪೊಲೀಸರು, ಮುನ್ಸಿಪಾಲ್ಟಿ ಸಿಬ್ಬಂದಿಗಳು ಒಂದ್ 50-60 ಜನ ಎಲ್ಲ ಸೇರಿ ಬಂದ್ರಿ.
ಹಾ.
ನಮಗ ಒಂದ್ ಮಾತಾಡ್ಬಿಡ್ಲಿಲ್ರಿ ಅವ್ರ.
ಹಾ ರೀ.
ಯಾಕೆ ಎದಕ್ ಬಂದರಿ, ಏನ ನಾವೇನೇನ್ ಟೆರರಿಸ್ಟನ, ಈಟ್ ನಶಿಕಿನಾಗ ಬಂದ್ ನಮ್ಮನ್ನ ಎಬ್ಸುವಂತದ್ ಏನೈತಿ, ನಾವೇನ್ ಟೆರರಿಸ್ಟನ? ಡ್ಯೂಟಿ ಅವರ್ಸ್ ಎಷ್ಟ್ರಿ? 10ರಿಂದ ಸಾಯಂಕಾಲ 6 ಗಂಟೆ ಬರ್ಬೇಕಾಗಿತ್ತು ಅವ್ರ.
ಹಾ ರೀ.
ಅಥವಾ ಈಗ ಬ್ಯಾಸಿಗೆ ಐತೆ, 8ರಿಂದ 1:30 ಒಳಗ್ ಬರ್ಬೇಕಾಗಿತ್ತ. ಅಷ್ಟ್ 6:30 ಒಳಗ ಚಿಕ್ಕ ಚಿಕ್ಕ ಮಕ್ಕಳನ್ನ ಕರ್ಕೊಂಡ ಹಾರ್ಟ್ ಪೇಷಂಟ್ ಅದಾವ್ರಿ, ಆ ವಯಸ್ಸಾದವ್ರ ಅದಾರ ಮನೆಯೊಳಗ. ಏನಾರ ಹೆಚ್ಚು ಕಡಿಮೆ ಆಗಿದ್ರೆ ಜವಾಬ್ದಾರಿ ಯಾರು? ನಮ್ಮನ್ನ ಟೆರರಿಸ್ಟ್ ಗತೆ ಟ್ರೀಟ್ ಮಾಡಿದಾರ ಸರ್ ಇವತ್ತು ಅವ್ರು.
ಹಾ ಹಾ ಹಾ.
ಮಾಡ್ಕೊಂಡ್ ತಿನ್ನಕ್ ಸಾಮಾನ್ ಇಲ್ಲ.
ಈಗ ನೀವು ಸರ್ಕಾರಕ್ಕಾಗಿರ್ಬೋದು ಅಥವಾ ಈಗ ಮಿನಿಸ್ಟರ್ಗಳಿಗೆ ಆಗಿರ್ಬೋದು, ನೀವು ಏನ್ ಹೇಳಕ್ ಇಷ್ಟಪಡ್ತೀರಿ?
ಏನಂದ್ರ ಸರ, ನಮಗಂತೂ ಜಾಗ ಇಲ್ರಿ. ನಾವ ನಿಜವಾಗ್ಲೂ ನಿರಾಶ್ರಿತರ.
ಹಾ ರೀ.
ನಾವು ನಿರಾಶ್ರಿತರ ಇದ್ದದಕ್ಕನ ಈ ಗೌರ್ಮೆಂಟ್ ಜಾಗ ಒಳಗ ನಾವು ಶೆಡ್ ಬಡ್ಕೊಂಡ ವಾಸವಾಗಿದ್ದೀವ್ರಿ.
ಹ್ಮ್.
ಮತ್ತ ಅಷ್ಟು ನಾವು ರೊಕ್ಕ ಇದ್ದವ್ರು ಇದ್ದೀವಿ ಅಂದ್ರ ಎಲ್ಲೋ NAKJP plot ತಗೊಂಡ್ ಹಾಯಾಗಿ ಆರಾಮಾಗಿ ಇರ್ಬೋದಾಗಿತ್ತು. ನಾವ್ ಅದನ್ನ ಕೆಲಸ ಮಾಡಿಲ್ಲ, ನಿರ್ಗತಿಕರ ಅದೀವತ್ತ ಇಲ್ಲಿ ಗೌರ್ಮೆಂಟ್ ಜಾಗದೊಳಗೆ ಬಂದಿದ್ದೀವಿ. ಆದ್ರೆ ಇವತ್ತ ಅದೂ ಈ ತರ ಮಾಡಿ ಹೋದಾರ ನಮ್ಮದೆಲ್ಲ ಪರಿಸ್ಥಿತಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ನಾವು ಮಕ್ಳಿಗೆ ಬೀದಿಗೆ ಬಿದ್ದಾವ್ರೆ, ನಮ್ಮ ತಂದೆ ತಾಯಿ ಬೀದಿಗೆ ಬಿದ್ದಾರ. ನಾವು ಏನದ ಕಣ್ಣೀರ್ನೊಳಗ್ ಕೈ ತೊಳೆಯುವಂತ ಪರಿಸ್ಥಿತಿ ಒಳಗೆ ನಾವ್ ಇದೀವಿ.
ಮಕ್ಕಳ ಹಡ್ದವ್ರ ಎತ್ಕೊಂಡ್ ಹೋಗೊಂಡ್ರಿ.
ಈಗ ಸರ್ಕಾರ ನಮ್ಮ ನೋವನ್ನ ನೋಡಿ ಏನಾದ್ರು ಮಾಡಿ, ನಾವು ಮೊದಲಿಂದನೂ ಮುಖ್ಯಮಂತ್ರಿ ಅವ್ರ ಜನಸ್ಪಂದನಕ ಅರ್ಜಿ ಸಲ್ಲಿಸಿದ್ವಿ.
ತುಂಬಾ.
ಅಲ್ಲಿಂದ ಕೊಳಗೇರಿ ಹೌಸಿಂಗ್ ಬೋರ್ಡ್ದವ್ರಿಗೆ ಸಲ್ಲಿಸಿದ್ವಿ, ಚೀಫ್ ಆಫೀಸರ್ಗೆ ಸಲ್ಲಿಸಿದ್ವಿ, ತಿಮ್ಮಾಪುರ ಸಾಹೇಬರಿಗೆ, DC ಅವರಿಗೆ, AC ಅವರಿಗೆ, ತಹಶೀಲ್ದಾರ್ ಅವರಿಗೆ, ಪ್ರತಿಯೊಬ್ಬರಿಗೂ ಮನವಿಯನ್ನ ಸಲ್ಲಿಸಿದ್ವಿ. ಎಲ್ಲಾ ಕಡೆಯಿಂದ ನಮಗೆ ಅಕ್ನಾಲೇಜ್ಮೆಂಟ್ ಬಂದವ್ರಿ. ನಮಗ ಅವೆಲ್ಲ ರಿಸೀವ್ಡ್ ಕಾಪಿಗಳು ಅದಾವ. ನಿಮಗ ಸರಿಯಾದ ಸರ್ಕಾರಿ ಸೌಲಭ್ಯ ಒದಗಿಸ್ತೀವಿ ಅಂತ ತಕ್ಷಣ ಕೊಟ್ಟಾರ, ಯಾರು ಕೇಳಿಸ್ತೀವಿ ಅಂತ ಯಾರು ಕೊಟ್ಟಿದ್ದಿಲ್ಲ. ಆದ್ರೆ ಇವರು ಮುಂಜಾನೆ ಬಂದ್ಸಿಂದ ಈ ತರ ಕ್ರಮ ಕೈಗೊಂಡಾರ. ಇದಕ್ಕ ನಮಗ ಬಾಳ ದೌರ್ಜನ್ಯ ಆಗೈತಿ, ನಾವೆಲ್ಲ ಬಾಳ ರೋಷ ಹೋಗಿದ್ವಿ ಇದರಿಂದ.
ಹಾ ಹಾ. ಇದ್ರ ಹಿಂದೆ ಯಾರು ಕಾರಣ ಇದಾರ ಅಂತ ನಿಮ್ಗೆ ಅನಸ್ತೈತಿ?
ಇದೇನ ನಾವ್ ಅಧಿಕಾರಿಗಳ ಬಂದಾರ ಸರ ಡೈರೆಕ್ಟ್ ಆಗಿ ಇಲ್ಲಿಗೆ.
ಹಾ ರೀ. ಹಾ.
ಯಾರ್ ಕಳ್ಸ್ಯಾರು ಏನ್ ಮಾಡ್ಯಾರ ನಮಗಂತೂ ಏನು ಗೊತ್ತಿಲ್ರಿ.
ನಮ್ಗ ಏನ್ ಗೊತ್ತಿಲ್ಲ, ನಾವ್ ದುಡ್ಯಾಕ್ ಹೋಗಾರಿ ಮತ್ತೇನ್
ನಾವಿಲ್ಲಿ 2-3 ವರ್ಷದಿಂದ ಶೆಡ್ ಬಡ್ಕೊಂಡ್ ಇದೀವ್ರಿ. ನಾವಿಲ್ಲಿ
ಮನಿ ಬಾಡಿಗೆ ತಿನ್ನಾರು.
ನಾವ್ ಅವ್ರಿಗೆ ಹೇಳಿದ್ವಿ, ನಾವು ನಿಜವಾಗ್ಲೂ ನಿರ್ಗತಿಕರ ಅದಿದ್ವಿ ಅಂತ. ಒಂದ್ಸತಿ ಡಿಸೆಂಬರ್ದಾಗ ಒಂದ್ಸಲ ಇದೇ ತಹಶೀಲ್ದಾರ್ ಅವ್ರು ಬಂದು ಪ್ರತಿಯೊಬ್ಬರು ಮನೆ ಮುಂದೆ ನಿಂತ ಫೋಟೋ ತಕೊಂಡ್ ಹೋಗಿದ್ರಿ, ಸರ್ವೆ ಮಾಡಿದವ್ರಗತೆ.
ನೋಡ್ಕೊಂಡ್
ಹ್ಮ್ ಹ್ಮ್ ಹ್ಮ್.
ಆದ್ರೂ ಅವಾಗ ಏನೂ ಒಂದ್ ಮಾತಂದಿಲ್ಲ. ಈಗ ಆಕ್ಚುಲಿ ಸೌಜನ್ಯಕ್ಕಾದ್ರೂ ಒಂದ್ ಮಾತು ಹೇಳ್ಬೇಕಾಗಿತ್ತು ಅವ್ರ. ಇಲ್ಲ, ಇದು ಸರ್ಕಾರಿ ಜಾಗ ಐತಿ, ನಾವು ಸ್ವಚ್ಛ ಮಾಡ್ಸತ್ತೀವಿ, ದಯಮಾಡಿ ನಿಮ್ ನಿಮ್ಮ ಸಾಮಾನುಗಳನ್ನ ನೀವು ತಕ್ಕೋರಿ ಅಂತ ಅದನ್ನು ಆ ಒಂದು ಸೌಜನ್ಯ ಕೂಡ ಅವರಲ್ಲಿ ಕಾಣ್ಲಿಲ್ಲ ನಮ್ಗೆ. ಇವತ್ತು ಏನು
ಈಗ ಸಾಮಾನು ಏನು ತಕೊಂಡಿಲ್ರಿ?
ಏನ್ ಇಲ್ರಿ ಸರ್, ಎಲ್ಲಾ ಮುರ್ದ್ ಅಲ್ಲೇ
ತಕೊಂಡಿಲ್ರಿ. ನಾ ಇವೇನ ಮೈ ಮೇಲೆ ಹಾಕೊಂಡೇನಿಲ್ರಿ, ಇವ್ ಅರಿಬಿ ಹೊರತುಪಡಿಸಿ ಏನು ತಕೊಂಡಿಲ್ಲ
ಬಿಟ್ಟಾರ. ನಮ್ ಹಿಂಗ ಬಿಟ್ಟಾರ ನೋಡ್ರಿ.
ಹಾ ಹಾ.
ನಮ್ ಬಿಟ್ಟಾರ ಯಾರು ಏನು ಇಲ್ಲ ನಮ್ಮನ್ನ.
ಮನಿಯೊಳಗೇನು. ಬೇಕಾದ್ರೆ ನನ್ನ ಮನಿ ಐತ್ರಿ, ನಾನು ಹಾಕೊಂಡಿದ್ದು ಅರಿಬಿ, ನೈಟ್ ಪ್ಯಾಂಟ್, ಟಿ ಶರ್ಟ್, ನನ್ನ ಫ್ಯಾನ್, ನನ್ನ ಲೈಟ್ ಒಳಗದಾವ್ರಿ ಅಲ್ಲಿ.
ನಾವ್ ಹೆಂಗ್ ಹಿಂಗ್ ಹಡ್ದಾರ ತಗೊಂಡ್ ಎಲ್ಲಿ ಹೊಂಟ್ರಿ ಮಕ್ಕಳ ತಗೊಂಡ ಹಡ್ದ್ ಬಾಂದಿನ ತಗೊಂಡ್ ಎಲ್ಲಿ ಹೋಗೋಣ ಹೇಳ್ರಿ ನಾವು.
ಇನ್ನು ನೀವು ನೋಡ್ಬೋದು.
ಅವ್ ಒಬ್ಬ ಬಾಟ್ಲಿ ದಾಡಿ ಒಬ್ಬ
ಹಾ ರೀ.
ನಾವ್ ಅವ್ರ ಏನ್ ಕೆಡವಾರಲ್ರಿ, ಅದ್ರೊಳಗ ನಾವ್ ವಾಸ ಮಾಡ್ತೀವಿ. ಬೇಕಾರ ನಾವು ಜಾಗ ಬಿಟ್ಟು ಹೋಗಂಗಿಲ್ಲ.
ಅಲ್ಲೇ ಮಂದಿ ಬಾಡಿಗೆ ಮನುಷ್ಯ
ಸರ್ಕಾರ ಇಲ್ಲಿ ಬರ್ಬೇಕು, ನಮ್ಮ ಮನವಿಗೆ ಸ್ಪಂದಿಸ್ಬೇಕು, ನಮಗ ಸೂರ್ ಕಲ್ಪಿಸೇ ಕೊಡ್ಬೇಕು, ನಮ್ಮ ಹಕ್ಕುಪತ್ರಗಳನ್ನ ಕೊಟ್ಟು ಅದು ಜಾಗ ನಿಮ್ಮದ ಅಂತೇಳಿ ನಮ್ಗೆ ಅಳದು ಕೊಡ್ಬೇಕು.
ನಮ್ ಜಮೀನ್ ಎಲ್ಲ ನುಕ್ಸಾನ್.
ಈಗ ಜಿಲ್ಲಾ ಉಸ್ತುವಾರಿ ಸಚಿವರು ಆರ್ ಬಿ ತಿಮ್ಮಾಪುರದವ್ರ ಅವ್ರಿಗೆ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಿ ಮಾಧ್ಯಮದ ಮೂಲಕ?
ಅವ್ರ ಇಲ್ಲಿ ಬರ್ಬೇಕ್ರಿ, ನಮ್ಮ ನೋವು ಕೇಳ್ಬೇಕು. ಈ ಜಾಗ ಅಳದ್ ಇದು ಜಾಗ ನಿಮ್ಮದ ಅಂತ ಅವ್ರು ಘೋಷಣೆ ಮಾಡಿ ಹೋಗೋ ತಕನು ನಾವ್ ಈ ಜಾಗ ಬಿಟ್ಟು ಹೋಗಂಗಿಲ್ರಿ ನಾವು.
ಗುಡಿ ಇಲ್ಲೇ ಬಿಸಿಲಾಗ ಕುಂಡಿರ್ತೀರಿ, ಹಡದ್ ಬಾಂದಿನ ತಗೊಂಡ್ ಕುಂಡಿರ್ತೀರಿ ನಾವು.
ನಮ್ದು ಕೆರಿ ಮ್ಯಾಗನು ಇದ್ದು ರೀ, ಕೆರಿ ಮ್ಯಾಗ ಇದ್ದಿದ್ದು ನಮ್ ಪ್ಲಾಟ್ ತೆಗದ್ ಕಿಸಿಂದ ಕೆರಿ ಮಾಡ್ತಂತಂದ ನಮ್ದೆಲ್ಲಾ ಮನಿ ಕಿತ್ ಹೋಗದ್ರಿ. ಅದನ್ನು ಗೋಡಿಜಾರ್ ಹಚ್ಚಿ ಕಿತ್ ಹೋಗದ್ರು. ಅವಾಗೂ ಸಿದ್ದು ಸೌದಿ ಅವ್ರ ಮನವಿ ಕೊಟ್ರು ನಮಗ್, ನಿಮ್ ಜಾಗ ಕೊಡ್ತಾನ ಕೈ ಮುಗಿದ್ ಹೇಳಿ ಹೋಗಂತ ನಾವ್ ಜಾಗ ಬಿಟ್ಟು ಕೊಟ್ಟಿದೀವ್ರಿ. ಈಗ ಇಲ್ಲಿ ಖಾಲಿ ಜಾಗ ಐತೆ ಇದ್ ಕಿಸಿಂದ ಹಾಕೊಂಡ್ ಇದ್ರು ಇಲ್ಲಿ ನಮಗ್ ಬಿಡ್ಲಿಲ್ಲ. ಗಟ್ರಿ ಮ್ಯಾಗಿನ ಜಾಗ ತಗೋದೀವಿ, ಹಿಂದೆಲ್ ಜಾಗ ತಗೊಂಡ್ ನಮ್ಮ ಮ್ಯಾಗ ದೌರ್ಜನ್ಯ ಮಾಡ್ರಿ ಸರ್ ಅವ್ರು. ಆದ್ರ ನಮ್ಮ ಮಾತ್ ಒಂದು ಕೇಳಿಲ್ಲ. ಈಗ ಮಲ್ಕೊಂಡಾರ ಅಂದ್ರು ಸಕರ ಕೇಳಿಲ್ಲ. ಬೋಡಿಜರ್ ಬಂದ್ ಕಿಸಿಂದ ಹಿಂಗೆಲ್ಲ ಹಚ್ಚಿ ಕಿಸಿ ಎಲ್ಲ ಕಿತ್ ಹೋಗದ್ರಿ. ಈ ನಮನಿ ಮಾಡಿ ಹೋಗ್ಯಾರ ಸರ್. ನಾವ್ ಎಲ್ಲಿ ಹೋಗುನು, ಎಲ್ಲಿಲ್ಲ, ಏನ್ ಮಾಡ್ಬೇಕು, ಏನಿಲ್ಲ. ನೀವ ನಮಗ್ ಏನ್ ಹೇಳ್ಬೇಕು? ಮೋದಿ ಅವ್ರ ಸಕರ ಹೆಣ್ಮಕ್ಳ ಮ್ಯಾಗ ಇದು ಅದ ಅಂತ ಹೇಳ್ತಾರ. ಈ ಹೆಣ್ಮಕ್ಳ ಮ್ಯಾಗ ದೌರ್ಜನ್ಯ ಐತಿ, ಯಾರ್ ಕೇಳಾರ ನಮ್ಗೆ? ಲವ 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 ಹಿಂಗ್ ಹೋಗ್ಕೋಬೇಕ ನಾವ? ಯಾರ್ ಕಡೆ ಕೇಳ್ಬೇಕು ನಾವ? ಹೇಳ್ ನಮಗೀಗ. ನಮ್ಗ್ ಬಾಳ ಇದು ಆಗೈತಿ. ನಾ ಈ ಮನೆ ಮುಂಜಾನಿಂದ ಬಿಸಿಲಾಗಿಂದ ಕೂತದಿ ನಾವ್. ಈಗ ಒಂದ್ ಬಿಗಲ್ ಚಾ ಇಲ್ಲ, ಒಂದ್ ಯಾ ನಾಯಿ ನರಿ ಪಿಳ್ಳಿ ತಕನ ನಮಗ್ ಕೇಳಾಕತ್ತಿಲ್ಲ. ಯಾರು ಬಂದು ಕೇಳೇ ಇಲ್ಲ ನಮಗೆ, ನೀವ್ ಹೆಂಗದ್ರಿ ಹೆಂಗಿಲ್ಲ ಅಂತಂದ. ಈ ನಮನ್ ಮಾಡಿ ಹೋಗ್ಯಾರ, ನಮಗ್ ಕೇಳಾಕ್ ಬರ್ತೀರೇ ಇಲ್ಲ.
ಈಗ ನೋಡ್ರಿ ಎಲ್ಲಾ ಕಿತ್ ಭಾರತೀಯರನ್ನ ಜೈನವ್ರಿ ಎಲ್ಲಾ ಕಿತ್ ಹೋಗ್ಸ್ಯಾರಿ ಸರ್.
ನಿಮ್ ಹೆಸರೇನ್ರಿ? ಹಾ.
ನಶಿಕ್ನ್ಯಾಗ ಐದಕ್ಕಂದ್ರ ಬಂದಾರಿ ಸರ್. ಮಕ್ಕಳ ಮರಿ ಕಟ್ಕೊಂಡ್ ಹೆಂಗ್ ಒಂದ್ ಸ್ವಲ್ಪ ಟೈಮ್ ಕೊಡ್ಲಿಲ್ರಿ ಸರ್. ಪತ್ರಾಸ್ ಮೇಲೆ ಹತ್ತಿ ಕುಂದಿರ್ಸಿದವ್ರನ್ನ ಪತ್ರಾಸಕ್ಕ ಬೋಲ್ಡಿಜರ್ ಹಚ್ಚಿ ಅಳಗ್ಯಾಡ್ಸಿ ಇಳಿಸಿರಿ ಸರ್.
ಹ್ಮ್ ಹ್ಮ್
ನಮಗ್ ನಿಮ್ ಆ ಮ್ಯಾಲ ಹತ್ತಿದ ಮನುಷ್ಯನ ಸತ್ಯ ನೋಡ್ಲಿಲ್ರಿ ಸರ್.
ಮಣ್ಣು ತರ್ಸಲಿ ಅನ್ನೋದು
ಒಟ್ಟ ಜೀವಕ್ ಬೆಲೆ ಇಲ್ದಂಗ್ ಮಾಡಿ ಎಲ್ಲಾ ಕಿತ್ತಿ ಹೋಗದಾರ ಸರ್. ಆ DC madam ಹೋಗಿ ಬಂದಿವ್ರಿ. DC madam ಅವ್ರ ಒಂದಿಟ್ಟು ಬಂದ ಒಂದಿಟ್ಟು ಏನಾರ ಇಲ್ಲಿ ಇದ್ದಿದ್ದ ಆರ್ಸಿ ಬಂದವ್ರಿಗೆ ಎಲ್ಲಾರ್ಗು ಯಾರು ಒಬ್ರು ಬಂದಿಲ್ಲ ನೋಡ್ರಿ ಸರ್. ನಮಗ ಇಲ್ಲಿ ಆರ್ಸಿ ಬಂದವ್ರ ಬರ್ಬೇಕ್ರಿಲ್ಲ ಸರ್, ಒಬ್ರು ಬಂದಿಲ್ರಿ ಸರ್. ಹೆಂಗ್ ಮಾಡುದ್ರಿ ಸರ್ ನಾವೀಗ?
ಹ್ಮ್ ಹ್ಮ್.
ಇಲ್ಲ, ಬಿಸಿಲಾಗ
ಉಪವಾಸ ನೋಡ್ರಿ, ಇಷ್ಟ ಜನ ಇಷ್ಟ ಕುಟುಂಬಗಳೆಲ್ಲಾ ಉಪವಾಸ ಅದಾದಿವ್ರಿ.
ಮಗಳ ಕರ್ಕೊಂಡ್ ಎಲ್ಲಿ
ಇಲ್ಲೆಲ್ಲಾ ಕಿತ್ತಿಸಿ ಹೋಗಿ ಅವ್ರೆಲ್ಲಾ ಹೋಟೆಲ್ ಹೋಗಿ ನಾಷ್ಟ ಮಾಡಿ ಹೋದ್ರಿ ಸರ್. ನಮಗ್ ಅಂದ್ರ ನಮಗ ಎಲ್ಲಾ ಕಣ್ಣೀರ್ ಹಾಕಿ ಸರ್, ಹಾಲು ಉಂಡು ಹೋದ್ರಿ ಸರ್.
ಯಾರೊಬ್ರು
ಹೆಂಗ್ ಮಾಡ್ಬೇಕ್ರಿ ನಾವ?
ಯಾರ ಹೋಟೆಲ್ ಹೋಗಿ ನಾಷ್ಟ ಮಾಡಿದ್ರಿ ನಿಮ್ನೆಲ್ಲ?
ಎಲ್ಲಾ ಪೊಲೀಸರು ಅದ್ ಎಲ್ಲಾರು ನಾಷ್ಟ ಮಾಡಕ್ ಹೋಗ್ಯಾರ್ರಿ,
ಲಾಠಿ ಏಟ್ ಹಚ್ಚಿರಿ ನಮಗ.
ನಿನ್ನೆ ಆರ್ಡರ್ ಆಗೈತಿ, 150 ಮಂದಿದೆಲ್ಲ ಆರ್ಡರ್ ಆಗೈತಿ.
ಎಲ್ಲಾ ಮಾಡಿ ಹೋದ್ರಿ ಸರ್. ನಾವ್ ಈಗ ನಾವ್ ಉಪವಾಸ ಸಾಯರ್ ಸಾಯರ್ ನೀವ, ನಾವೆಲ್ಲಾ ಹಾಲು ಉಂಡ ಮನಿಗ್ ಹೋಗ್ತೇವೆ, ಅವ್ರೆಲ್ಲಾ ಹಿಂಗ್ ಮಾಡ್ರಿ ಸರ್. ನಾವ್ ಹೆಂಗ್ ಮಾಡ್ಬೇಕು?
ಈಗ ನಿಮ್ಗೆ ಅಡಿಗೆ
ಇಲ್ಲೇ ಕುಂಟಾರ ನಾವ್ ಸತ್ತ.
ಮಾಡ್ಕೊಳಕ್ ಬಾಂಡೆ ಸಾಮಾನ್ರ ಅದಾವ ಇಲ್ರಿ?
ಎಲ್ಲಾ ಮನಿ ನೋಡ್ಬರ್ರಿ ಸರ್, ಎಲ್ಲಾರಿ ಸರ್, ಎಲ್ಲಾರಿ ಸರ್. ಮನ್ಯಾಗ ಏನ್ ಜೋಡ್ ಮಾತಾಡತ್ತದೀವ್ರಿ ಸರ್.
ಏನೂ ಇಲ್ಲ.
ಬೋಡಿಜರ್ನಾಗ ಹೋಗಿ ನಮ್ಮ ಅಕ್ಕ ಕೂತಾಳ್ರಿ, ಅಕ್ಕಿನ ಎಳದ್ ಒಗದ ಬೋಡಿಜರ್ ಹಚ್ಚಿರ್ರಿ ಸರ್. ಅವ್ರ ಒಟ್ಟ ಮನುಷ್ಯರಿಗೆ ಅಂದ್ರ ಒಟ್ಟ ಬೆಲೆ ಕೊಟ್ಟಿಲ್ರಿ ಅವ್ರ.
ಬಿಡ್ಲಿಲ್ರಿ ಒಂದ್ 4 ತಾಸ ಟೈಮ್ ಕೊಡತ್ರಿ.
ಬಡಬಕ್ರ ಅಂದ್ರ ಒಂದ್ ಇಟ್ಟು ಬೆಲೆ ಹಿಡಿವಲ್ರಿ.
ಮ್ಯಾಗಿನವ್ರು ಬರ್ಬೇಕ್ರಿ ನಮ್.
ಅಲ್ರಿ.
ಏನ್ ಅವಕಾಶ ಕೊಟ್ಟು ಹೋಗ್ರಿ.
ಈಗ ನಾವ್ ಓಟ್ ಹಾಕಿದಾಗ ಬಂದಿರ್ತಾರಲ್ರಿ ಸರ್ ಅವ್ರ ಒಂದಿಟ ವಿಚಾರ ಬೇಕ್ರಲ್ಲ, ಒಂದಿಟ್ಟು ವಿಚಾರ ಇಲ್ರಿ ಸರ್ ಅವ್ರಿಗೆ.
ನಮಗ್ ಬರ್ಬೇಕ್ರಿ ಅವ್ರ ಬಂದ್ ನಮಗ್ ಏನ್ ಬಂದ್ ನಮಗ್ ನ್ಯಾಯ ದೊರಕಿಸ್ಮಟ ಇಟ್ಟ ಸತ್ಯಾಗ್ರಹ ಹೂಡಿ ಇಲ್ಲೇ ಕುಂಡಿರ್ತೀರಿ ನಾವ್ ಬಿಸಲಾಗ.
ಸ್ನೇಹಿತರೆ, ನಾವು ಇವತ್ತು ಮಹಾಲಿಂಗಪುರ್ ಕೆಂಗೇರಿ ಮಡ್ಡಿಯಲ್ಲಿ ಇದ್ದೀವಿ. ಇವತ್ತು ಮುಂಜಾನೆ ಬೆಳಗ್ಗೆ 5 ಗಂಟೆಗೆ ಸರ್ಕಾರ ಇಲಾಖೆ ಮುನ್ಸಿಪಾಲಿಟಿ ಮತ್ತು ತಹಸೀಲ್ದಾರ್ ಆಫೀಸ್ನಿಂದ ಬಂದು ಇಲ್ಲಿ ಬಡವರು ವಾಸ ಮಾಡ್ತಕ್ಕಂಥ ಸಡ್ಗಳು ನೀವೆಲ್ಲ ನೋಡ್ತಿರ್ಬೋದು. ಈ ಕಡೆ ಎಲ್ಲ ಸಡ್ಗಳು ಕಾಣಿಸ್ತದ, ಕೆಡದಿದ್ದಾರೆ. ಆ ಸಡ್ಗಳು ಕೆಡದಿದಾರೆ. ಅವ್ರ ಜನರ ಅನಿಸಿಕೆ ಏನ್ ಅನ್ನೋದ್ರ ಬಗ್ಗೆ ಹಂಚ್ಕೊಳ್ಳೋಣ ತಮ್ಮ ಜೊತೆ. ಹೇಳ್ರಮ್ಮ, ಏನೇ ಆತು? ನಿಮ್ಮ ಹೆಸರೇನು?
ಸರಿ, 5 ನನ್ನ ಹೆಸರು ರೋಷನ್ ಬಿ ರೀ.
ಹಾ.
ರೋಷನ್ ಬಿ ನದಾಫ್ ರೀ. ನಮ್ದು ಬಂದ್ ಸಟ್ರ ನಾವ್
ಮೊದಲು ಮಾತಾಡ.
5 ಗಂಟೆಗೆ ರೀ ನಮ್ಮನ್ನ ಬದುಕಿಸಿಂದ ಮಣ್ಕೊಂಡ ನೆಬೆಸಿಗಿಸಿಂದ ನೋಟಿಸು ಕಳ್ಸಿಲ್ರಿ. ನಮ್ದು ಏನು ಮಾಡಿಲ್ಲ. ತುಂಬಿದ ಗರ್ಭಿಣಿ ಅದಾರ ಮಕ್ಳು ಮನ್ಯಾಗ ಮಗಳು ಅದಾಳ್ರಿ. ನಾವ್ ಕಟ್ಕೊಂಡ್ ಎಲ್ಲಿ ಉಂಡ್ರಿ? ಎಲ್ಲಾ ಬೀದಿ ಕೆಡದು ನಮ್ಮನ್ನ ಉಗಿದ್ ಹೋಗ್ಬಿಟ್ರಿ ಸರ. ನಮ್ಮ ಸರ್ಕಾರ ಏನು ಇನ್ನಾದ್ರೂ ಚಾತ್ಕೆ ಇಲ್ರಿ, ನಮ್ದು ಏನು ಇಲ್ಲ. ಒಬ್ರ ಬಂದ್ ತಡಿಬೇಕಲ್ರಿ. ನಮ್ಗ ಒಂದ್ 4 ತಾಸ್ ಅಲಾವ್ ಕೊಡತ್ತಿದ್ರಿ ನಾವ್. 4 ತಾಸು ಅಲಾವ್ ಕೊಡ್ರಿ, ಒಂದ್ ತಾಸರ ಕೊಡ್ರಿ. ನಾವ್ ಏನಾರ ಕಿತ್ಕೋ ನಮಗ್ ಪೈಲ್ ಬಂದ್ ಹೇಳ್ಬೇಕು ಬ್ಯಾಡ್ರಿ ನಮಗ ಅವ್ರು. ನಮಗ್ ಕಿತ್ಕೋತ್ ಒಂದ್ ನನ್ ಬ್ಯಾಡ್ರಿ, ನಮಗ್ 4 ತಾಸ್ ಕೊಡ್ರಿ ಅವ್ರ ಟೈಮ್. ನಾವ್ ಕಿತ್ಕೋತಿದ್ರಿ. ಬಂದ್ ಏಕದಮ್ಮ ರೀ ನಮ್ ತೆಗದ್ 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 ಹೋಗಿ ಲಾಠಿ ಅಡ್ಡ ಹಚ್ಚಿ ನಮ್ನ ಎಲ್ಲಾ ಕಿತ್ ತೆಗದ್ ಹೋಗ್ಬಿಟ್ರಿ.
ಹ್ಮ್ ಹ್ಮ್
ಮುನ್ಸಿಪಾಲ್ಟಿ ಕಾಲ್ ಹಿಡ್ಕೊಂಡ್ರಿ, ಎಲ್ಲಾರು ದೈದ ಕಾಲ್ ಹಿಡ್ಕೊಂಡ್ರಿ. ಯಾರೊಬ್ರು ಹಿರಿಯರು ಬಂದಿಲ್ಲ, ಯಾರು ಬಂದಿಲ್ರಿ ನಮ್ನ ಕೇಳಾಕ. ನಾವ್ ಇಲ್ಲಿ ವಾಸ ಮಾಡಿ ಹಿಂಗ್ ತೆಗೆದು ಹೋಗುದನ್ನ ಎಲ್ಲಿ ಹೋಗುಣ್ರಿ ನಾವೀಗ? ನಮ್ಮನ್ನ ಏನ್ ಪರಿಹಾರ ಕೊಡ್ತಾರ್ರಿ? ನಮ್ಗೆ ಇರಾಕ್ ಜಾಗ ಬೇಕ್ರಿ, ನಮಗ ಆಶ್ರಯ ಕೊಡ್ಬೇಕ್ರಿ ನಮಗೀಗ.
ಈ ಶೆಡ್ ಹೊಡಕ್ ಎಷ್ಟ್ ಖರ್ಚು ಮಾಡಿದ್ರಿ ನೀವು?
ಅಯ್ಯೋ ದೇವ್ರ, ಅಲ್ಲ ಹತ್ತು ಲಕ್ಷ ಖರ್ಚಾಗೈತ್ರಿ ಸರ.
ಹಾ.
ಮಕ್ಳು ಲಗ್ನ ಮಾಡ್ಬೇಕಂದ್ರೆ ಮಾಡ್ಕೊ ಕೂತೀರಿ ನಾವ್. ನಮಗೆಲ್ಲ ನಮ್ ಗೋಳ ಹಿಡಿದು ಬಿಟ್ರಿ ನಮ್ದು. ಯಪ್ಪ, ಹೊಟ್ಟೆ ಉರಿದಿದ್ವಿ ದೇವ್ರ. ನಮ್ಮನ್ನ ಯಾರು ಸರ್ಕಾರ ಹಿಡಿಲಿಲ್ಲ, ಮ್ಯಾಗಿ ನಾವ್ ಅಲ್ಲಾನು ಹಿಡಿಲಿಲ್ರಿ ನಮ್ಮನ್ನ. ನಮ್ಗೆಲ್ಲ ಕಿತ್ತ ಹೋಗ್ಬಿಟ್ರಿ. ನಾವ್ ಯಾಕಡೆ ಹೋಗ್ಬೇಕ್ ತಿಳಿವಾತು. ಅರ್ಧಾರು ಕರ್ಕೊಂಡ್ ಎಲ್ಲಿ ಹೋಗುಣ್ರಿ ಸರ್ ನಾವ್ ಈಗ? ನೀವ್ ಹೇಳ್ರಿ ನಮಗ್. ನಮಗ್ ಏನ್ ಸಹಾಯ ಕೊಡಿದ್ರಿ ಕೊಡಿದ್ರಿ ಅಪ್ಪ, ನಿಮ್ ಕೈ ಮುಗಿತೀವಿ, ನಮಗ್ ಇರಾಕ್ ಹೊಲ ಮಾಡ್ಕೊಡ್ರಿ ಎಲ್ಲಾರೆ.